ಹೇಳೋರು ನಮ್ಮ ಅಕ್ಕ, ಎಲ್ಲರ ಪ್ರೇಮ್ ಪ್ರೀತಿಯ ಅಕ್ಕ ಪ್ರೇಮಕ್ಕ ಅವರಿಗೂ ಹಾಗೂ ಎಲ್ಲ ವೇದಿಕೆ ಮೇಲಿರೋರ್ಗೆ ಐದ ನಿಮಿಷ ಟೈಮ್ ಕೊಟ್ಟಾರ ನನಗ, ಟೈಮ್ ಬಾಳ್ ಕೊಟ್ಟಿಲ್ಲ ಅದಕ್ಕ. ಅದಕ್ಕೆ ಎಲ್ಲಾರು ಅವ್ರ ಇವ್ರ ಎನ್ನದ ಎಲ್ಲರಿಗೂ ನನ್ನ ಭಕ್ತಿಯ ಶರಣಾರ್ಥಗಳನ್ನ ತಿಳಿಸ್ತಾ ಎರಡ ಮಾತು ಹೇಳ್ಯಾರು. ನನಗೂ ಮಾತಾಡಕತ್ತಿ, ನಾನು ಏನು ಪ್ರಿಪ್ರೇಷನ್ ಮಾಡ್ಕೊಂಡ್ ಬಂದಿಲ್ಲ. ಏನಾರ ತಪ್ಪದು ಆದ್ರೆ ಮೊದ್ಲೇಕನ ಈಗ ಹೇಳಾಕತ್ತೀನಿ, ಕ್ಷಮೆ ಇರ್ಲಿ. ಈ ಸದ್ಯ ಆಗಲೇ ಕಾಕ ತಲ್ಲೂರ್ ಕಾಕಾರ ಹನ್ನೆರಡನೇ ಶತಮಾನದ ಎಷ್ಟು ಚಂದ ವಚನಗಳನ್ನ ಹೇಳಿದ್ರು. ಅಕ್ಕ ಎಲ್ಲಿ ಇರ್ತಾರಲ್ಲ ತಂತಾನ ಆಟೋಮೆಟಿಕ್ ವಚನ ಸಾಹಿತ್ಯ ಬಂದ ಬಿಡ್ತೈತಿ. ಅದೇ ರೀತಿ ಈಗ ಹೆಂಗ್ ಹೆಂಗ್ ಖುಷಿ ಆತಂದ್ರ, ಸರ್ಕಾರ ನಮಗ್ ಕೊಟ್ಟಿದ್ದು ಮೂವತ್ತ್ ಮೂರ್ ಪರ್ಸೆಂಟ್ ಮೀಸಲಾತಿ, ಆದ್ರೆ ಈಗಿನ್ ನೋಡ್ರಿ ಐವತ್ ಪರ್ಸೆಂಟ್ ತಗೋತೇವ ಅನ್ನೋ ಹಂಗಾಗೈತ್ರಿ. ಯಾಕಂದ್ರೆ ನಿಮ್ಗಿಂತ ಜಾಸ್ತಿ ನಮ್ಮ ಮಹಿಳೆಯರೇ ಜಾಸ್ತಿ ಕರಾತಾರ. ಸದ್ಯ ಲೇಟ್ ಆಗಿ ಬರ್ತೇವ ಅಷ್ಟೇ, ಯಾಕಂದ್ರೆ ಅಡಿಗೆ ಮಾಡಿ ಬರ್ಬೇಕ್ರಿ ನಾವು, ಹಂಗ ಬರಾಕ್ ಬರಂಗಿಲ್ಲ, ಅಡಿಗೆ ಮಾಡಿ ಬರ್ಬೇಕು. ನೋಡ್ರಿ ಕರೆಕ್ಟ್ ಬಂದ್ ನೀವು ಕರೆಕ್ಟ್ ಬಂದ್ ರೆಡಿ ಮಾಡಿರ್ತೀರಿ. ಹೌದ್ರಿ, ಹೌದು, ಎಲ್ಲಾರು ಬರ್ತಿರಂಗಿಲ್ಲ. ಮನ್ಯಾಗ ಕಣ್ ಕಾಣದಿರೋರು ಅತ್ತಿ ಇರ್ತಾರ, ಮಾವ ಇರ್ತಾರ, ನೀವ್ ಹೋಗ್ರಿ ಅಡಿಗೆ ಮಾಡಿ ಅಂತಾರ. ಡಬ್ಬಿಗಳು ಆದ್ಮೇಲೆ ತಗೊಂಡ್ ಹೋಗ್ಬೇಕಾರ ಕರೆಕ್ಟ್ ಶುಗರ್ ಇರ್ತೈತ್ರಿ ಅವ್ರಿಗೆ, ಅದಕ್ಕೆ ಅವ್ರಿಗೆ ಲಘು ಕೊಡ್ಬೇಕಾಗಿರ್ತೈತಿ. ಅಡಿಗೆ ಮಾಡಿ ಬರ್ತೇವಿ. ಆದ್ರೂ ನಾವ್ ಸ್ವಲ್ಪ ಜಾಸ್ತಿ ಐತೆ ಅಂದ್ರೂ ಅವ್ರಿಗೊಂದ್ ಜೋರಾ ಚಪ್ಪಾಳೆ ಬರ್ಲಿರಿ. ನಾಳೆ ಇದಕ್ಕಿಂತ ಜಾಸ್ತಿ ಬರ್ತೇವಿ. ಯಾಕಂದ್ರೆ ಮೊದ್ಲು ನಾನ್ ಕ್ಷಮೆ ಯಾಕೆ ಹೇಳ್ತೇನೆ ಅಂದ್ರೆ ನಾನ ಬಂದಿಲ್ಲ, ಫಸ್ಟ್ ಟೈಮ್ ನಾನ ಬಂದಿದ್ವಿ. ನಾಳೆಯಿಂದ ನಾನು ಬರ್ತೇನಿ, ಎಲ್ಲಾ ಹೆಣ್ಮಕ್ಳಂತೆ ನಾವು ಬರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇನಿ. ಆದ್ರೆ ಬಹಳ ಚಂದ ಅಂದ್ರ ಎಷ್ಟು ಚಂದ ಮಾಡಾಕತ್ತಾರ ಅಂದ್ರ ನಮ್ಮ ಇಡೀ ನಮ್ಮ ಎಂ ಜಿ ಕಾಲನಿ ಇಡೀ ಬೈಲಹೊಂಗಲದಾಗ ಎಲ್ಲಿ ಹೋದ್ರು ಏನ್ ಏನ್ರಿ ನಿಮ್ ಎಂ ಜಿ ಕಾಲನಿ ಎಷ್ಟ್ ಚಂದ ಮಾಡಾಕತ್ತೀರ ಅಂತ ಕೇಳಿದಾಗ ಒಂದ್ ಹೆಮ್ಮೆ. ಅಂದ್ರೆ ನಮ್ಮಲ್ಲಿ ಎಷ್ಟ್ ಯೂನಿಟಿ ಐತಂದ್ರ ಅದನ್ನ ನಾವು ಅಷ್ಟ್ ಚಂದಾಗಿ ಎಲ್ಲಾರು ಒಗ್ಗೂಡ್ಕೊಂಡು ಎಲ್ಲಾರು ಕೂಡಿ ಅಷ್ಟ್ ಚಂದ ಮಾಡಾಕತ್ತೇವಿ. ಇದೇ ರೀತಿ ಇನ್ನೂ ಹೆಚ್ಚಿಗೆ ದಿನದಿಂದ ದಿನಕ್ಕೆ ಜಾಸ್ತಿ ಬೆಳೀಲಿ ಅಂತ ನಾ ಎಲ್ಲಾ ಹೆಣ್ಮಕ್ಳ ಪರವಾಗಿ ನಮ್ಮ ಅಣ್ಣ ತಮ್ಮರಿಗೆ ಆಶೀರ್ವಾದ ಮಾಡ್ತೀವಿ. ಹೆಣ್ಮಕ್ಳ ಆಶೀರ್ವಾದ ನಾವೇನ್ ಬಯಸೋದು ಅಂದ್ರೆ ತವ್ರ ಮನೆಯವರೆಲ್ಲ ಬಾಳ್ ಚಲೋ ಇರ್ಲಿ ಅಂತ ನಮ್ಮ ಅಕ್ಕ ಹೇಳ್ತಿರ್ತಾರ, ನಾವ್ ಹೋದೆಲ್ಲ ತವ್ರ ಮನೆ ಅಂತಿರ್ತೀವಿ, ಯಾಕಂದ್ರ ನಮ್ ತವ್ರ ಮನಿನೇ ಅದ. ಹಿಂಗಾಗಿ ಆಮೇಲೆ ಒಂದ್ ಏನಂದ್ರ ನಾ ಹೇಳೋದು, ಮಕ್ಕಳಲ್ಲಿ ಸಂಸ್ಕಾರ ಬಿತ್ತಬೇಕನ್ನಕ್ ಉದಾಹರಣೆ ಇವತ್ ಅಕ್ಕ ಗೆಸ್ಟ್ ಅದ ಹಂಗ ನಾ ಹೇಳಾಕತ್ತೇನಿ, ಕ್ಯಾಶುವಲ್ ಮಾತಾಡಕತ್ತೇನ್ರಿ, ಏನು ಅನ್ಕೋಬೇಡ್ರಿ. ಅಕ್ಕ ಗೆಸ್ಟ್ ಅದಾರ ಅಂದ್ಕೂಡ್ಲೆ ನಮ್ಮ ಅಕ್ಕ ಅಂದ್ಕೂಡ್ಲೆ ವೈಟ್ ಸೀರೆ, ವೈಟ್ ಸೀರೆ ಯಾವಾಗ ಅವ್ರ ಅಂತಿರ್ತಾರ ಎಲ್ಲಾ ಹೆಂಗಿರ್ಬೇಕು, ಗೌರವ ಸಿಗುವಂಗಿರ್ಬೇಕಂತ. ಕಲರ್ ಸೀರೆ ಕೈಯಾಗ ಹೋಗ್ಲಿಲ್ಲ ನಮ್ದು, ಅಕ್ಕ ಬರಾಕತ್ತಾರೆ ಬಿಳಿ ಸೀರೆ ಇರ್ಬೇಕು ಅಂದ್ರ ಹೆಂಗಂದ್ರ ಸಂಸ್ಕಾರ. ನಮ್ಮ ಅಕ್ಕನ್ ನೋಡ್ ನಾವ್ ಸಂಸ್ಕಾರ, ಹೆಣ್ಣು ಮಕ್ಳು ನೋಡ್ರಿ ಕೈ ಎತ್ತಿ ಮುಗಿಯಂಗಿರ್ಬೇಕು ಅಂತ. ಆ ಸಂಸ್ಕಾರ ಅವರಿಂದ ನನ್ ಕಡೆ ಬಂತಂತ ನಾ ಬಹಳ ಖುಷಿಲಿ ಹೇಳಕ ಇಷ್ಟ ಪಡ್ತೇನಿ. ಆದ್ರ ಅವರಷ್ಟು ಜ್ಞಾನ ನಮ್ ಕಡೆ ಇಲ್ಲ. ಅವ್ರು ನನ್ ಬಹಳ ಕರೀತಾರ, ಬಾ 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 ಅಂತ. ಅವ್ರು ಕರ್ದಂಗ ನಾವ್ ಹೋಗಾಕ ಆಗಾಕತ್ತಿಲ್ಲ. ಅವರಲ್ಲಿ ಬರೇ ನನ್ನ ಐದ್ ಪೈಸಾ ಇಲ್ಲ, ಒಂದ್ ಒಂದ್ ಅನೆ ಅಂತಿದ್ರಂತ ನೋಡ್ರಿ ಮೊದ್ಲ, ಅಷ್ಟುನು ನನ್ ಕಡೆ ಜ್ಞಾನ ಇಲ್ಲ. ಇಷ್ಟು ಮಾತಾಡಕ ನನ್ ಕಡೆ ಶಕ್ತಿ ಇರಾಕ ಕಾರಣ ನಮ್ಮ ಅಕ್ಕ.
ಪ್ರೇಮಕ್ಕ. ಅದಕ್ಕಾಗಿ ನಾವೆಲ್ಲ ಹೆಣ್ಣು ಮಕ್ಕಳು ಕೂಡುನು, ಎಲ್ಲಾರು ಕೈ ಜೋಡ್ಸುನು. ಇಲ್ಲೆಲ್ಲ ಅಣ್ಣ ತಮ್ಮರ್ದನು ನಮ್ಗ ಎಲ್ಲಾ ಸಹಾಯ ಸಹಕಾರ ಐತಿ. ನಾವ್ ಇಲ್ಲಿ ಏನ್ ಮಾಡ್ತೇವ ಅಂದ್ರೆ ಅವ್ರು ಬ್ಯಾಡ ಅನ್ನಂಗಿಲ್ಲ. ಆದ್ರ ನಮಗ್ ಮಾಡಕ್ ಆಗ್ವಲ್ತು. ಯಾಕ ಆಗ್ವಲ್ತು? ನಮ್ ಮನೆ ಬಿಟ್ಟು ಬರ್ವಲ್ಲು. ನಮ್ ಕಡೆ ವಿಷಯ ಸಂಗ್ರಹಣೆ ರಗಡೆ ಐತಿ, ಅದನ್ನ ಹೊರಗ್ ಹಾಕುವಲ್ಲು. ಯಾಕಂದ್ರೆ ನಾವೇನ್ ಮಾಡೋದು, ನಮ್ ಜಂಜಾಟ ಹೇಳ್ಕೋದು. ನಂದ ಉದಾಹರಣೆ, ನನಗ ಆಗ್ವಲ್ತು, ನನಗ ಆಗ್ವಲ್ತು, ಆಗ್ವಲ್ತು, ಆಗ್ವಲ್ತಂದ್ರೆ ಆಗಂಗೇ ಇಲ್ಲ, ಅಕ್ಕತೆ ಅಂದ್ರೆ ಆಗ್ತೈತಿ. ಅದಕ್ ನಾವ್ ಏನ್ ಮಾಡೋನು, ಎಲ್ಲಾರು ಕೈ ಜೋಡ್ಸುನು, ಎಲ್ಲಾರು ಕೂಡೋನು. ಒಂದ್ ಏನಾದ್ರು ಒಂದ್ ಒಂದ್ ಹೆಂಗಂದ್ರೆ ನಾವ್ ಬೈಲಹೊಂಗಲ ಗುರ್ತು ಗುರ್ತಿಸ್ಕೊಂಡೇವಿ ಈಗ. ಅದರಿಂದ ನಾವು ಒಂದ್ ಜಿಲ್ಲಾದಾಗ ಗುರ್ತಿಸ್ಕೋಬೇಕು, ಜಿಲ್ಲಾದಿಂದ ರಾಜ್ಯಕ್ಕೆ ಗುರ್ತಿಸ್ಕೋಬೇಕು. ಹಂಗ್ ಗುರ್ತಿಸ್ಕೋಕಂದ್ರೆ ಯಾರು ಹಂಗಂದ್ರೆ ಯಾರು ಆಗಂಗ. ಈಗ ಅಕ್ಕ ಕಲ್ತಿದ್ದು ಎಸ್ ಎಲ್ ಸಿ ಮಟ್ಟ. ಅವ್ರ ಹೆಂಗ್ ಗುರ್ತ ಮಾಡ್ಕೊಂಡ್ರಿ, ಅವ್ರ ಹೆಂಗ್ ಮಾಡಿದ್ರು, ಅವ್ರು ಹೇಳ್ತಿರ್ತಾರ, ಮೀನಾಕ್ಷಿ ನಾ ರೊಟ್ಟಿ ಮಾಡ್ಬೇಕಾರ ಗ್ಯಾಸ್ ಕಟ್ಟಿ ಕಡೆ ವಚನಗಳನ್ನು ಬರ್ಕೊಂಡು ಓದಿ ಬಾಯಾಗ ಮಾಡ್ಕೊತಿದ್ದೆ, ಅದನ್ನ ಓದಿ ಓದ್ ಮಾಡಿ. ನಾವೇನ್ ಮಾಡಾಕತ್ತೀವ್ರಿ, ಮೊಬೈಲ್ನಾಗ ಸೀರಿಯಲ್ ನೋಡಕ್ ಟೈಮ್ ಸಿಗಂಗಿಲ್ರಿ, ಕೆಲ್ಸ ಮಾಡ್ತಿರ್ತೀವಿ. ಮೊಬೈಲ್ ಎಡಿಟ್ ಆಗಿ ಮೊಬೈಲ್ನಾಗ ಏನ್ ಮಾಡಾಕತ್ತೀವಿ, ನಮಗ್ ಬ್ಯಾಡಾಗಿದ್ ವಿಷಯನ ತಗೊಳಕತ್ತೀವಿ. ಅದರಿಂದ ಏನಾಗಕತ್ತೈತಿ, ಮನಸ್ಸು ಎಲ್ಲ ಹಾಳಾಗಕತ್ತಾವ. ಮನಸ್ಸಿನಾಗ ಏನು ವಿಷಯಗಳು ಇರಂಗಿಲ್ಲ, ಬರೇ ಏನು ಬರೇ ಇಲ್ಲದ ವಿಷಯಗಳು ತಲೆ ಒಳಗ್ ಹಾಕೋಕತ್ತೀವಿ. ಅದರಿಂದ ರೋಗಗಳಿಗೆ ತುತ್ತಾಗಕತ್ತೀವಿ. ನಮ್ಮ ಶರೀರ ಆತು, ನಮ್ಮ ನಮ್ಮ ಮನಸ್ಸು ನಾವು ಆಧ್ಯಾತ್ಮಿಕ ಕಡೆ ಹೋಗ್ಬಿಡ್ತಂದ್ರ ಮನಸ್ಸು ತಂತಾನ ಶಾಂತ ಇರ್ತೈತಿ. ಅದು ಉದಾಹರಣೆ ನನ್ನಿಂದ ನಾ ಹೇಳ್ಕೋತೇನೆ. ನನ್ನ ಮನಸ್ಸಿಗೆ ಅಕ್ಕನ ಜೊತೆ ಹೊಂಟಾಗಿಂದ ಏನು ಅನ್ನೋದಿಲ್ಲ. ಬೆಳಿಗ್ಗೆ ಓಂ ನಮ ಶಿವಾಯ ಬರೇ, ಅದನ್ ಬಿಟ್ಟು ನಾ ಏನು ಅನ್ನಂಗಿಲ್ಲ. ಓಂ ಬಸವಲಿಂಗಾಯ, ಓಂ ನಮ ಶಿವಾಯ ಇಷ್ಟ ಅನ್ನೋದ್ರಿಂದ ಮನಸ್ಸು ಎಷ್ಟು ಶಾಂತ ಆಕೈತೆ ಅನ್ನೋಕ್ ಉದಾಹರಣೆ ನಾನು. ಎಷ್ಟು ಏನು ಇರಂಗಿಲ್ಲ. ಈಗ ಮೊನ್ನೆ ನಂಗೆ ಒಂದ್ ಸ್ವಲ್ಪ ಏನು ಬಿ ಪಿ ವೇರಿಯೇಷನ್ ಆದಾಗ ಡಾಕ್ಟರ್ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತೇವೆ ಅಂದ್ರೆ ನಾ ತಗೊಳ್ಳಿಲ್ಲ. ನಾ ಏನ್ ಮಾಡಿದ್ನಿ, ಬರೇ ಧ್ಯಾನ ಮಾಡೋದು, ಬರೇ ಧ್ಯಾನ ಮಾಡೋದು, ಇಲ್ಲದ ವಿಷಯಗಳು ತಲೆ ಹಾಕೊಳಂಗಿಲ್ಲ, ಧ್ಯಾನ ಮಾಡೋದು. ಹಂಗಾದ್ರೆ ನಾವ್ ಆರಾಮ್ ಇರ್ತೀವಿ. ನಾವ್ ಆರಾಮಿದ್ರ ಮನಿ ಆರಾಮ್ ಇತ್ತಂದ್ರ, ಮನಿ ಅನ್ನೋಕ್ಕಿಂತ ಅಡಿಗೆ ಮನಿ ಆರಾಮ್ ಇತ್ತಂದ್ರ ಗಂಡ್ ಮಕ್ಳು ಹೇಳ್ತಿರ್ತಾರ ನೋಡ್ರಿ, ಅಡಿಗೆ ಮನಿ ಆರಾಮ್ ಇತ್ತಂದ್ರ ಮನಿ ಎಲ್ಲಾ ಆರಾಮ್ ಇದ್ದಂಗನ ಅಂತಂದ್ರ. ಅಡಿಗೆ ಮನಿ ಒಂದ್ ತಾಟು ಚರಗಿ ಸಪ್ಪಳ ಆಗಕತ್ರ ಇಡೀ ದಿವ್ಸ ಎಲ್ಲಾ ಡೊಂಬ್ರಾಟ್ ಶುರು ಆದಂಗನ ಅಂತಿರ್ತಾರ. ಅದಕ್ ನಾವ್ ಸಮಾಧಾನ ಇದ್ರೆ ಎಲ್ಲ ಸಮಾಧಾನ. ನಮ್ ಕಡೆ ಸಂಸ್ಕಾರ ಇತ್ತಂದ್ರ ಮಕ್ಳ ಕಡೆ ಸಂಸ್ಕಾರ ಬೆಳಿತೈತಿ. ಸಂಸ್ಕಾರ ಬೆಳಿಬೇಕಂದ್ರ ಇಂಥವೆಲ್ಲ ಒಳ್ಳೊಳ್ಳೆ ಕೆಲ್ಸದಾಗ ಇಂಥಾಗ ನಾವು ಇನ್ವಾಲ್ವ್ ಆಗ್ಬೇಕ. ನಾವೇನ್ ಮಾಡ್ಬಿಡ್ತೀವಿ, ಮಕ್ಕಳನ್ನ ನಾನು ಕರ್ಕೊಂಡ್ ಬಂದಿಲ್ಲ, ನಾವ್ ಮಕ್ಕಳನ್ನ ಕರ್ಕೊಂಡ್ ಬರಂಗಿಲ್ಲ. ಮೇನ್ ನಾವೇನ್ ಮಾಡ್ತೀವಿ, ಎಲ್ಲಾರ ಒಂದ್ ಏನಾರ ಫಂಕ್ಷನ್ ಇತ್ತು, ರಸಮಂಜರಿ ಇತ್ತು, ಅಲ್ಲಿತ್ತು, ಎಲ್ಲಾರ್ಕಿಂತ ಮೊದಲು ಮಕ್ಕಳಿಗೆ ಐದೈದ್ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡ್ ಮುಂದಿನ ಸಿಟಿ ಹೋಗ್ಕೊಂಡ್ರಾಕ್ ಪಡ್ಕೋತೀವಿ. ಎದಕ್ಕ? ರಸಮಂಜರಿ ಕಾರ್ಯಕ್ರಮ ನೋಡಕ. ಇಲ್ಲಿ ಬರ್ರಿ ಅಂದ್ರೆ ನಾವ್ ಬರಂಗಿಲ್ಲ. ನಾವ್ ಬರಂಗಿಲ್ಲ ಅಂದ್ರೆ ಮಕ್ಳು ಎಲ್ಲಿಂದ ಬರ್ತಾವ್ರಿ?
ಅದಕ್ಕಾಗಿ ಮಕ್ಕಳ ಹತ್ರ ನಾವು ಸಂಸ್ಕಾರನ ಕಲ್ಸೋನು, ಎಲ್ಲಾರು ಒಳ್ಳೆ ರೀತಿಯಿಂದ ಮುಂದ್ ಹೋಗೋಣ. ನಮ್ಮ ಏರಿಯಾದಿಂದಾನೇ ಎಲ್ಲ ಶುರು ಆಗ್ಲಿ. ನಮ್ಮ ಏರಿಯಾದಿಂದ ಅಂದ್ರೆ ಎಲ್ಲ ಶುರು ಆಗೈತಿ. ಏ ಹೌದ್ ನೋಡ್ರಿ, ನಮ್ಮ ಎಂ ಜಿ ಕಾಲೋನಿ ಹೆಣ್ಮಕ್ಳು ಹೆಂಗ್ ಅದಾರ ನೋಡನ್ನು ಬಳ್ ಮಾಡಿ ಎಲ್ಲಾರು ನಮ್ಮನ್ ಕರಿಬೇಕು. ಆ ರೀತಿ ನಾವು ಬೆಳೆಯೋನು. ಅದಕ್ಕೆಲ್ಲ ನಮ್ಮ ಅಣ್ಣ ಸಹಾಯ ಅಂತ ಐತಿ ಐತಿಲ್ರಿ ಎಲ್ಲಾರ್ದು. ಆದ್ರೆ ಪ್ರತಿ ಸೋಮವಾರ ಒಮ್ಮೆ ಅಟ್ಲೀಸ್ಟ್ ಸಾಯಂಕಾಲದಿಂದ ಇನ್ನ ಒಂದೇನಿಲ್ಲ ಬರುದು, ಯಾರ್ಯಾರ ವಚನಗಳು ಬರ್ತಾವ ವಚನಗಳ ಮಾಡೋಣ. ಈ ಮುಂದಿನ ಸೋಮವಾರದಿಂದನ ಶುರು ಮಾಡೋಣ. ಯಾರ್ಯಾರ ವಚನಗಳು ಬರ್ತಾವು, ಯಾರ್ಯಾರ ಹಾಡ್ ಹಾಡಾಕ್ ಬರ್ತೈತಿ, ಯಾರ್ಯಾರ ಹತ್ರ ಏನೇನ್ ಕಲೆಗಳು ಅದಾವು ಗುರ್ತಿಸ್ಕೊಳ್ಳೋನು ಮಾಡೋನು ಬರೋನು. ಒಬ್ರಿಂದ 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 ಶುರು ಆಕೈತಿ. ಹಂಗ ನಮ್ಮ ಅಕ್ಕ ಅಲ್ಲೇ ಪತ್ರಿಕಾ ಬಸವೇಶ್ವರ ನಗರದ ಶುರು ಮಾಡ್ಯಾರ್ರಿ. ಎಷ್ಟು ಒಂದ್ ಇಬ್ರೇ ಇರ್ಲಿ ಅವ್ರ ಏನು ಅನ್ಕೊಳಂಗಿಲ್ಲ, ಒಬ್ರೇ ಇರ್ಲಿ ಏನು ಅನ್ಕೊಳಂಗಿಲ್ಲ. ಅವ್ರು ವಚನ ಗಾಯನ ಶುರು ಮಾಡ್ತಾರ, ವಚನ ಹಾಡು ಶುರು ಮಾಡ್ತಾರ, ಅಲ್ಲಿಂದನ ವಚನಗಳನ್ನ ಕಲ್ತು ನಾವು. ಹಂಗ ನಾವು ಇಲ್ಲಿ ಮಾಡೋನು, ಅವ್ರು ಅವ್ರನ್ನು ಇಲ್ಲಿ ಕರ್ಸೋನು, ನಾವು ಅಲ್ಲಿ ಹೋಗೋನು, ಆ ರೀತಿ ಮಾಡೋನು. ಅದಕ್ಕೆ ಅದೊಂದೇ ಹೇಳುದ್ ನಾ ಅಷ್ಟ. ಎಲ್ಲಾರು ಚಂದಗೇನ ಏನಂದ್ರ ಸಂಸ್ಕಾರಗಳನ್ನ ಕಲೀನು, ನಮ್ಮಿಂದ ನಾವು ಶುರು ಮಾಡೋನು. ಫಸ್ಟ್ ನಮ್ ಕಡೆಯಿಂದ ಶುರು ಮಾಡಿದ್ವು ಅಂದ್ರೆ ಎಲ್ಲಾ ಕಡೆ ಶುರು ಆಕೈತಿ. ಎಲ್ಲಾ ಅಂತಂಬ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಭಕ್ತಿಯ ಶರಣ.
ಆಗ್ತಿದ್ಲು. ನಮ್ಮ ಲಿಂಗಾಯತ ಧರ್ಮದಲ್ಲಿ ಎಂಟು ತಿಂಗಳ ಗರ್ಭ ಸಂಸ್ಕಾರವಂತ ಮಾಡ್ತಾರೆ. ಎಂಟು ತಿಂಗಳಿಗೆ ತಾಯಿಯ ಹೊಟ್ಟೆಯಲ್ಲಿರುವಂತ ಮಗು ಬಾಹ್ಯವಾಗಿರ್ತಕ್ಕಂಥ ಎಲ್ಲ ಸಂಜ್ಞೆಗಳನ್ನ ತಾಯಿಯ ಮುಖಾಂತರ ಅನುಭವಿಸ್ತಾ ಇರ್ತದೆ. ಅದೇ ಸಂದರ್ಭದಲ್ಲಿ ತಾಯಿಯ ಹೊಟ್ಟೆಯಲ್ಲಿ ಇರುವಂತಹ ಮಗುವಿಗೆ ಧರ್ಮದ ದೀಕ್ಷೆಯನ್ನ ಕೊಟ್ಟು ಹೊರ ಜಗತ್ತಿಗೆ ಆ ಮಗು ಬರಲಿ ಅನ್ನುವಂಥದ್ದು ಯಾವ್ದಾದ್ರು ಧರ್ಮದ ಕಟ್ಟಡ ಇದ್ರೆ ಅದು ಲಿಂಗಾಯತ ಧರ್ಮಕ್ಕೆ ಮಾತ್ರ ಇದೆ, ಉಳಿದೆಲ್ಲ ಅಲ್ಲ. ಆ ಹೊಟ್ಟೆಯಲ್ಲಿ ಇರುವಾಗ ಅನುಭವ ಮಂಟಪದಲ್ಲಿ ನಡೆಯುವಂತಹ ಸದ್ಗೋಷ್ಠಿಯಲ್ಲಿ, ಶರಣರ ಗೋಷ್ಠಿಗಳಲ್ಲಿ, ವಚನಗಳ ಚಿಂತನೆಯಲ್ಲಿ, ಲಿಂಗ ಪೂಜೆಯಲ್ಲಿ, ಶರಣರ ಒಡನಾಟದಲ್ಲಿ ಗರ್ಭವತಿ ಆದಾಗ ಬೆಳೆದಿದ್ಲು ಅಕ್ಕನಾಗ್ಲಾಂಬಿಕ. ತಾಯಿ ಗರ್ಭದಲ್ಲಿ ಚನ್ನಬಸವಣ್ಣ ಬೆಳೀತಾ ಇದ್ದ. ಈ ಸಂಸ್ಕಾರವನ್ನು ಹೀರಿಕೊಂಡು ಚನ್ನಬಸವಣ್ಣಗೆ ಜನ್ಮವನ್ನ ಕೊಡ್ತಾರೆ. ಅವನು ನೋಡಿದವರ ಬಸವಣ್ಣಂದ, ಅಂದೇ ಹುಟ್ಟಿದ ಮಗುವಿಗೆ ಅಂದೇ ಯೌವನ ಬಂದಂತೆ ಬಿತ್ತದೆ ಬೆಳೆಯದೆ ಬಂದ ಹೆಬ್ಬಳಸಿಯ ರಾಶಿ ನೋಡ ಅಂದ. ಬಿತ್ತಿಲ್ಲ ಬೆಳೆದಿಲ್ಲ ಆದ್ರೂ ರಾಶಿ ಕಣ್ಣೆ ಹೆಂಗ ಸಾಧ್ಯ? ಬಿತ್ತಿಲ್ಲ ಬೆಳೆದಿಲ್ಲ ರಾಶಿ ಹೆಂಗ ಬರ್ತದ ಅಂದ್ರೆ ಆ ತಾಯಿಯ ಹೊಟ್ಟೆಯಲ್ಲಿ ಗುಪ್ತವಾಗಿ ಬೆಳೆದಿರ್ತಕ್ಕಂತ ಆ ಜ್ಞಾನವಂತ ಚನ್ನಬಸವಣ್ಣ ಧರೆಗೆ ಆವರಿಸ್ತಾನೆ. ಆ ಸಂದರ್ಭದಲ್ಲಿ ಹುಟ್ಟುತ್ತಲೇ ಸುಗಂಧದ ಪರಿಮಳ ಬೀರದ ಅಂತೇಳಿ ನಮ್ಮ ಲೇಖಕರು ಬರೀತಾರೆ. ಅಲ್ಲಿಯೇ ಸಂಸ್ಕಾರವಂತನಾಗಿ ಬೆಳಿತಾನೆ. ಬಸವಣ್ಣವರಿಂದ ಚನ್ನಬಸವಣ್ಣವರಿಗೂ ದೀಕ್ಷೆ ಆಗ್ತದೆ. ಅವಿರಳ ಜ್ಞಾನಿ ಎನಿಸ್ಕೊಳ್ತಾನೆ, ಶಟಸ್ಥಲ ಬ್ರಹ್ಮಿ ಎನಿಸ್ಕೊಳ್ತಾನೆ. ನಿಮಗೆಲ್ಲ ಗೊತ್ತಿರ್ಲಿ, ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಸರಳವಾಗಿರ್ತಕ್ಕಂಥ ಆಧ್ಯಾತ್ಮದ ಸೂತ್ರಗಳನ್ನ ಕರಣ ಹಸಿಗೆ ಅನ್ನುವಂತ ಒಂದು ಗ್ರಂಥವನ್ನ ಅದ್ಭುತವಾದ ಇವತ್ತಿನ ಮೆಡಿಕಲ್ ಕ್ಷೇತ್ರಕ್ಕೆ ಸವಾಲವನ್ನ ಎಸಗುವಂತ ಒಂದು ಕರಣ ಹಸಿಗೆ ಅನ್ನುವಂತ ಅದ್ಭುತ ಗ್ರಂಥದ ರಚನೆಯನ್ನ ಮಾಡಿ ಅನುಭವ ಮಂಟಪದ ಎಲ್ಲ ಶರಣರ ಹೊಗಳಿಕೆಗೆ ಪಾತ್ರನಾಗ್ತಾನೆ ಚನ್ನಬಸವಣ್ಣ.
ಬಹಳ ಜ್ಞಾನ ಸಂಪಾದನೆ ಆಗ್ತಾನೆ. ಏನಾರ ಕೇಳ್ಬೇಕು ಅಂದ್ರೆ ಚನ್ನ ಬಸವಣ್ಣನ ಕೇಳ್ರಂತ ಅಲ್ಲಮ ಪ್ರಭು ಅಂತಾನ, ಬಸವಣ್ಣ ಅಂತಾನ. ಒಂದ್ ಕಡೆ ಉದ್ಗಾರವನ್ನು ತೆಗಿತಾರ ಚನ್ನ ಬಸವಣ್ಣ. ಚನ್ನ ಬಸವಣ್ಣ ಜ್ಞಾನಿ ಅಂತ ಎಲ್ಲ ಸಂಬೋಧನೆ ಮಾಡ್ತಾರೆ. ಬೆಳಿತಾನೆ ಚನ್ನ ಬಸವಣ್ಣ. ಬಹಳ ಉಚ್ಛ್ರಾಯ ಸ್ಥಿತಿಯಲ್ಲಿ ಅನುಭವ ಮಂಟಪ ವಿರಾಸ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಸಹಿಸಲಾರದ ಕುಹಕಿಗಳು ಇಲ್ಲದ ಚಾಡಿಯನ್ನ ಬಿಜ್ಜಳನಿಗೆ ಹೇಳುವುದರ ಮುಖಾಂತರ ಬಸವಣ್ಣ ಕಲ್ಯಾಣನ ಕಲ್ಯಾಣಮ್ಮನ ಮಗಳು ಯಾರು ಲಾವಣ್ಯವತಿಯನ್ನ ಬ್ರಾಹ್ಮಣ ಸಮಾಜದ ಮಧುವರಸರ ಮಗ ಶೀಲವಂತಯ್ಯನಿಗೆ ಕೊಟ್ಟ ಮದುವೆಯನ್ನು ಮಾಡಿಸ್ತಾರೆ. ಹೆಂಗ ಮಾಡಿಸ್ತಾರೆ ಅಂದ್ರೆ ಯಾವುದೇ ಜಾತಿಯವರಿರ್ಲಿ ಲಿಂಗಾಯತ ಧರ್ಮಕ್ಕೆ ಲಿಂಗ ದೀಕ್ಷೆಯನ್ನ ಪಡ್ಕೊಂಡು ಒಳಗ್ ಬಂದ್ರು ಅಂದ್ರೆ ಅವರೆಲ್ಲರೂ ಲಿಂಗಾಯತರು. ಹರಳಯ್ಯನ ಮಗಳು ಯಾರು ಲಾವಣ್ಯವತಿಗೆ ಲಿಂಗಧಾರಣೆಯನ್ನು ಮಾಡಿ ಅನುಭವ ಮಂಟಪದ ಸದಸ್ಯರಾಗಿದ್ಲು. ಅಲ್ಲಿ ಮಧುವರಸ ಬ್ರಾಹ್ಮಣ ಅವನ ಮಗ ಶೀಲವಂತಯ್ಯನಿಗೂ ಕೂಡ ಲಿಂಗಧಾರಣೆಯಾಗಿತ್ತು. ಅವರಿಬ್ರು ಲಿಂಗಾಯತರೇ ಅನ್ನುವಂತ ದೃಷ್ಟಿಯನ್ನ ಗಮನದಲ್ಲಿಟ್ಟುಕೊಂಡು ಬಸವಣ್ಣ ಅಲ್ಲಿ ಲಗ್ನವನ್ನ ಮಾಡಿಸ್ತಾನೆ. ಅದೇ ಬಸವಣ್ಣನ ಕಲ್ಯಾಣ ಕ್ರಾಂತಿಗೆ ಕಾರಣ ಆಗ್ತದೆ. ಬಸವಣ್ಣ ವರ್ಣ ಸಂಕರ ಮಾಡಿದ, ಚೀಚಿ ಇದನ್ನ ತಡಿಬಾರದು, ಧರ್ಮಕ್ಕ ದ್ರೋಹ ಆದರೆ ಧರ್ಮದ ಈ ಸಮಾಜದ ಕಣ್ಣಗಳಂತಿರುವಂತ ಧರ್ಮಕ್ಕೆ ದ್ರೋಹ ಮಾಡಿದ್ರೆ ಕಣ್ಣಗಳನ್ನ ಕೀಳಿಸ್ಬೇಕು, ಎಡೆಹೋಟೆಯನ್ನ ಮಾಡಿಸ್ಬೇಕು, ಬಸವಣ್ಣವರಿಗೆ ಗಡಿಪಾರು ಆಜ್ಞೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ಇದನ್ನ ನೆಪ ಇಟ್ಟುಕೊಂಡ ಬಿಜ್ಜಳಿಗೆ ಚಾಡಿ ಹೇಳ್ತಾರೆ. ಬಿಜ್ಜಳಿಗೆ ಬಸವಣ್ಣ ಅಂದ್ರೆ ಬಹಳ ಪ್ರೀತಿ. ಆದ್ರೆ ಒಂದ ಒಂದು ಕೆಟ್ಟಾಗಿದ್ದಾಮೆ ಅಂದ್ರ ಈ ಕಿವಿ ಹಿತ್ತಾಳಿವಾಗಿದ್ದು, ಈ ದೇಹ ಎಲ್ಲ ಬಂಗಾರದ್ದಾಗಿತ್ತಂತ ಕಿವಿ ಗೊತ್ತಾತಲ್ಲ. ಯಾರ ಮಾತು ಹೇಳಿದ್ರ ಅದ ಕರೆ ಅನ್ನೋ ಸ್ವತಂತ್ರ ಇರ್ಲಿಲ್ಲ. ಈ ಜಗತ್ತಿನಲ್ಲಿ ನಾಲ್ಕು ತಲೆಗಳಂತ ಹೇಳ್ತೇವಲ್ಲ, ಒಂದು ಅತಂತ್ರ ತಲೆ, ಒಂದು ಕುತಂತ್ರ ತಲೆ, ಒಂದು ಪರತಂತ್ರ ಕಲೆ, ಇನ್ನೊಂದು ಸ್ವತಂತ್ರ ತಲೆ. ಈ ಅತಂತ್ರ ತಲೆ ಏನಪ್ಪಾ ಅಂದ್ರ ಯಾರು ಹೇಳಿದ್ದು ಕೇಳುದಿಲ್ಲ, ತಿಳಿದದ್ದು ಬಿಡುದಿಲ್ಲ, ಅದಕ್ಕೆ ಅತಂತ್ರ ತಲೆ ಅಂತ. ಕುತಂತ್ರ ಅಂದ್ರ ಯಾರ ಒಂದು ಕುಹಕದ ಏನಾರ ಘಟನೆ ಅದು ಹೇಳ್ಕೊಟ್ರು ಹಿಂಗ ಮಾಡು ಅಂತಂದ್ರ ಆ ತಿಳ್ಮಾವಿದ್ರ ಅವ್ನು ಮಾಡಕ್ ಹೋಗುದಿಲ್ಲ. ಆ ಕುತಂತ್ರ ಅಂದ್ರ ಆ ಕುತಂತ್ರ ಅವನ್ ಕುತಂತ್ರ ತಲೆ. ಇನ್ನು ಪರತಂತ್ರ ಅಂದ್ರ ಯಾರ ಹೇಳಿದ್ದ ನಟ ಮಾಡುದ, ತನಗೇನು ಬುದ್ಧಿಲ್ಲ ಪದಿಲ್ಲ. ಆದ ಇನ್ನೊಂದೈತ್ ನೋಡು ಸ್ವತಂತ್ರ ತಲೆ, ಅದ ಬಹಳ ಚಲೋ ತಲೆ. ಅದು ಯಾರು ಹೇಳಿದ್ದು ಕೇಳುದಿಲ್ಲ, ತನಗ್ ತಿಳಿದದ್ ಬಿಡುದಿಲ್ಲ. ಅಂದ್ರ ಹೆಂಗಂದ್ರ ಶರಣ ನಿಮ್ಮ ಇಚ್ ನಿಮ್ಮ ಲೋಕದಿಚ್ಛೆಯ ನಡೆಯ ಲೋಕದಿಚ್ಛೆಯ ನುಡಿಯ ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಡೀತದ ಘಟನೆ. ಅದೇ ನೆಪ ಮಾಡಿಕೊಂಡ ಶರಣರಿಗೆಲ್ಲ ಎಳೆ ಓಟು ಆಜ್ಞೆ ಮುಗಿಸ್ತಾನಪ್ಪ, ಮುಗಿಸ್ತಾನ ಎಳೆ ಓಟು ಆಜ್ಞೆ ಆಗ್ತದೆ. ಆ ಸಂದರ್ಭದಲ್ಲಿ ಬಸವಣ್ಣವರು ಗಡಿಪಾರವನ್ನ ಹೊಂದಿ ಕೂಡಲ ಸಂಗಮಕ್ಕೆ ಬರ್ತಾರೆ. ಅಕ್ಕ ನಾಗಲಾಂಬಿಕಾ ಇವರೆಲ್ಲರೂ ಕೂಡ ತಮ್ಮ ತಮಗೆ ಬೇಕಾದಂತ ಸ್ಥಳಗಳಿಗೆ ಹೋಗ್ತಾರೆ. ಬಸವಣ್ಣ ಹೋಗುವಾಗ ಶರಣರೆಲ್ಲ ಕಣ್ಣೀರಿಡ್ತಾರೆ. ಅಂಜಬೇಡ್ರಿ, ನಿಮ್ಮನ್ನೆಲ್ಲ ಮುನ್ನಡೆಸುವಂತ ಒಬ್ಬ ನೇತಾರ ಎನ್ನುವ ಮಂಟಪದಲ್ಲಿದ್ದಾನೆ, ಆತನೇ ಚನ್ನ ಬಸವಣ್ಣ.
ಮಡಿವಾಳ ಮಾಚಿದೇವಿ, ಅಕ್ಕ ನಾಗಲಾಂಬಿಕ ಮೂರು ತಂಡಗಳನ್ನ ಮಾಡಿ ಒಂದು ಗುಂಪುಗಳನ್ನ ಮಾಡಿ ಆ ವಚನ ಕಟ್ಟೆಗಳನ್ನ ತಲೆ ಮೇಲೆ ಹೇರಿಸಿ ಕಲ್ಯಾಣವನ್ನ ಬಿಟ್ಟ ಬಸವಣ್ಣ ಹೋದ್ಕೂಡಲೇ ಅವರು ಬರ್ತಾರೆ. ಆ ಸುರಕ್ಷಿತವಾದ ಸ್ಥಳವನ್ನ ಹುಡುಕಿಕೊಂಡ ಅವ್ರು ಬಂದ್ರೆ ಯಾಕ ನಮ್ಮ ಬೆಳಗಾವಿ ಜಿಲ್ಲೆಗೆ ಅನ್ನೋದು ಬಹಳ ಮಹತ್ವ ಹೇಳಿ ಮುಗಿಸಿಬಿಡ್ತೇನೆ. ಬಂದ್ರು, ಎಲ್ಲಿಂದ ಬಂದ್ರು? ವಿಜಯ ಗುಲ್ಬರ್ಗ, ವಿಜಯಪುರ, ಲೋಕಾಪುರ, ಬಾಗಲಕೋಟೆ, ಸ್ವ ಸತ್ತಿಗೇರಿ, ಸೊಪ್ಪಡ್ಲು, ಮುರುಗೋಡು. ಮುರುಗೋಡಕ್ಕೆ ಬಂದ ವಿಶ್ರಾಂತಿಯನ್ನು ಪಡಿತಾರೆ. ಕಾರಣ ಅಂತ ಕೇಳಿದ್ರೆ ಮುರುಗೋಡ ಬಿಜ್ಜಳ ಆ ಹದ್ದಿಯನ್ನು ದಾಟಿ ಬರುವಂತಿಲ್ಲ ಅಲ್ಲಿಗೆ, ಅಂದ್ರೆ ಅವನ ರಾಜ್ಯದ ವ್ಯಾಪ್ತಿ ಮುಗೀತು. ಇನ್ನು ಮುರುಗೋಡಕ್ಕೆ ಬಂದಿವ ಅಂದ್ರೆ ನಾವು ಸುರಕ್ಷತೆಯನ್ನು ಇರಬಹುದು ಅಂತ ಶರಣರು ಬಹಳ ಶ್ರಮ ಪಟ್ಟ ಮುರುಗೋಡಕ್ಕೆ ಬರ್ತಾರೆ. ಆ ಮುರುಗೋಡಕ್ಕೆ ಬಂದಿರತಕ್ಕಂತ ಸಂದರ್ಭದಲ್ಲಿ ಸೊಲ್ಲಾಪುರದ ಸಿದ್ದರಾಮಯ್ಯ ಸಿದ್ದಲಾಪುರದಲ್ಲಿ ಇರ್ತಾನೆ. ಆಮೇಲೆ ಮುರುಗೋಡಕ ಅವ್ರು ಬಂದ್ರು. ಇಲ್ಲಿ ಏನಾಗ್ಬಿಡ್ತದ ಅಂದ್ರ ನಮ್ಮ ಬೆಳಗಾವಿ ಈ ಕಡೆ ಖಾನಾಪುರ ಇದೆಲ್ಲ ಕದಂಬರ ಆಳ್ತಿರ್ತಾರೆ. ಕದಂಬರು ಪಕ್ಕಾ ಲಿಂಗಾಯತರಾಗಿರ್ತಾರೆ. ಶರಣರ ರಕ್ಷಣೆಗೆ ಅವರು ನಿಲ್ಲುತ್ತಾರೆ. ಇಲ್ಲಿ ಕದಂಬರ ರಾಜ್ಯದ ಪ್ರಜೆಗಳು ಇಲ್ಲಿ ಸಹಾಯ ಮಾಡ್ತಾರೆ. ಸೊಲ್ಲಾಪುರದ ಸಿದ್ದರಾಮೇಶ್ವರ, ಗುಡ್ಡಾಪುರದ ದಾನಮ್ಮ, ಹಾವಿನ ಹಾಳದ ಕಲ್ಲಯ್ಯ ಶರಣರಿಗೆ ಬಂದಿರತಕ್ಕಂತ ವಿಪತ್ತಿಗೆ ಸಹಾಯ ಮಾಡ್ಬೇಕು ಅಂತೇಳಿ ಸೊಲ್ಲಾಪುರದಿಂದ ದಾನಮ್ಮ ಸೈನ್ಯವನ್ನು ತರ್ತಾಳೆ. ಗುಡ್ಡಾಪುರದಿಂದ ಸೊಲ್ಲಾಪುರದಿಂದ ಸಿದ್ದರಾಮೇಶ್ವರ ಬರ್ತಾರೆ. ಇಲ್ಲಿ ಕದಂಬರ ಅರಸರು ಇಲ್ಲಿ ಅವರಿಗೆ ಸಹಾಯಕ್ಕೆ ಪ್ರಜೆಗಳನ್ನ ಕಳಿಸ್ಕೊಡ್ತಾರೆ. ಆ ಮಾರ್ಗವಾಗಿ ಅದ ಮತ್ತೆ ಇಲ್ಲಿ ಚಿಕ್ಕೋಡಿ ಹುಕ್ಕೇರಿಗೆ ಹೋದ್ರೆ ಬಿಜ್ಜಳನ ಅಧಿಕಾರ ಇತ್ತು. ಇದು ಈ ಮಾರ್ಗ ಯಾಕೆ ಹುಡಿಕೊಂಡು ಹೋದ್ರು ಅಂದ್ರೆ ಇಲ್ಲಿ ಅಪ್ಪಟ ಕದಂಬರ ಆಳ್ವಿಕೆ ಇತ್ತು, ಅವ್ರಿಗೆ ರಕ್ಷಣೆ ಇತ್ತು, ಅದೆಲ್ಲ ಸಿಗುತ್ತಿತ್ತು. ಆ ಸಂದರ್ಭದಲ್ಲಿ ಇವರೆಲ್ಲ ಕೂಡಿ ಸೈನ್ಯ, ಬಿಜ್ಜಳನ ಸೈನ್ಯ ಬಂದರೂ ಕೂಡ ಬಹಳ ಹೋರಾಡಿ ಬಡದಾಡಿ ಅಲ್ಲಿ ಶರಣರಿಗೆ ಜಯ ಆಗ್ತದೆ, ಸಂತೋಷವನ್ನ ಪಡ್ತಾರೆ. ಮಡಿವಾಳ ಮಾಚಿದೇವ ಅಲ್ಲೇ ಲಿಂಗೈಕ್ಯ ಆಗ್ತಾನೆ. ಕೂಗಿನ ಮಾರಿ ತಂದೆಯ ಗದ್ದಿಗೆ ಇನ್ನೂ ಕೂಡ ಮುರುಗೋಡದ ಅಲ್ಲಿ ಆ ಚನ್ನ ಬಸವಣ್ಣ ಕಡೆ ಬಾಗಿಲ ಅಂತ ಒಂದು ಚನ್ನ ಬಸವಣ್ಣ ಮೂರ್ತಿ ಮಾಡಿದಾರ ಮಠಕ್ಕೆ ಹೋಗುವ ದಾರಿಯಲ್ಲಿ. ಅಲ್ಲಿ ಕೂಗಿ ಕೂಗಿನ ಮಾರಿ ತಂದೆ ಇದೆ. ಕೂಗಿನ ಮಾರಿ ತಂದೆಯನ್ನ ಬಿಜ್ಜಳ ಸೈನಿಕರಿಗೆ ಬಂದ್ರು. ಅವ್ ಕೂಗಿನ ಮಾರಿ ತಂದೆ ಏನ್ ಮಾಡ್ತಿದ್ದ ಅಂದ್ರೆ ನಮ್ಮ ಮ್ಯಾಲ ಶರಣರು ಬರಾಕತ್ತಾರೋ ಅಂತ ಅನ್ನೋದನ್ನ ಕೂಗಿ ಹೇಳ್ತಿದ್ದಂತ. ಆ ಕೂಗಿ ಹೇಳಿದ ಯಾಕ ಅಂತೇಳಿ ಅವನ ಕಿವ್ಯಾಗ ಹಾರಿ ಬಡದಲ್ಲಿ ಲಿಂಗೈಕ್ಯ ಮಾಡಿದ್ರು ಅನ್ನುವಂಥದ್ದೇ ಆ ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡಿಕೊಂಡ ಉಳುವಿಗೆ ಬರ್ತಾರೆ. ಕಲ್ಯಾಣಮ್ಮ ತಿಗಡಿಯಲ್ಲಿ, ಎಂ ಕೆ ಹುಬ್ಬಳ್ಳಿಯಲ್ಲಿ ಗಂಗಾಂಬಿಕಾ, ಕಾದರವಳ್ಳಿ ಲಿಂಗನಮಠ, ಅನೇಕ ಶರಣರ ಗದ್ದಿಗೆಗಳು ಆಗ್ತಾವೆ. ಸಣ್ಣ ಬಸವಣ್ಣ ಬಹಳ ವಿವಕ ಸಣ್ಣವ ಉಳುವಿಯನ್ನು ಸೇರ್ತಾನೆ. ಹೋಗಿ ಅಲ್ಲಿ ವಚನ ಸಾಹಿತ್ಯ ರಕ್ಷಣೆ ಪಡ್ತದೆ. ಜೊತೆಯಲ್ಲಿ ಅಕ್ಕನಾಗ್ಲಾಂಬಿಕಾನು ಇದ್ಲು ಮಗನ ಜೊತೆಗೆ, ತಂದೆ ಶಿವಸ್ವಾಮಿನೂ ಇದ್ದು, ತಂದೆ ಶಿವಸ್ವಾಮಿಯಲ್ಲಿ ಲಿಂಗೈಕ್ಯ ಆಗ್ತಾನೆ. ಸಣ್ಣ ಬಸವಣ್ಣ ಬಹಳ ದಿನ ಉಳಿಯಲಿ ಉಳಿವಿಯಲ್ಲಿ ಉಳಿಲಿಲ್ಲ. ಕೆಲವು ಗಾಯಗಳ ನಿಮಿತ್ತವಾಗಿ ಶರೀರ ಎಲ್ಲ ನೊಂದಿತ್ತು, ಬೆಂದಿತ್ತು, ಬಹಳ ಎಲ್ಲ ಕ್ಷೀಣಿಸಿತ್ತು. ಕೆಲವು ದಿನ ವಚನ ರಕ್ಷಣೆ ಆದ ನಂತರ ಅಲ್ಲೇ ಉಳಿವಿಯಲ್ಲಿ ಲಿಂಗೈಕ್ಯರಾಗ್ತಾರೆ. ಅಲ್ಲೇ ಅವರ ಸಮಾಧಿಯನ್ನು ಮಾಡ್ತಾರೆ. ಅದೇ ಇವತ್ತು ಚನ್ನಬಸವೇಶ್ವರ ಉಳವಿ ಕ್ಷೇತ್ರವಾಗಿ ನಿರ್ಮಾಣ ಆಗಿದೆ. ತದನಂತರ ಹೆಣ್ಣು ಮಕ್ಕಳು ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ, ಅಲ್ಲಿ ಆಧಾರವಾಗಿರ್ತಕ್ಕಂಥ ತಮ್ಮ ಇಡೀ ಕಲ್ಯಾಣವನ್ನು ಪ್ರತಿನಿಧಿಸುವಂತ ಪ್ರಧಾನ ಮಂತ್ರಿ ಗಡಿಪಾರವನ್ನು ಹೊಂದಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯನಾದ.
ಇಲ್ಲಿ ತಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಶರಣರು ಮಡಿವಾಣ ಮಾಚಿದೇವ, ಹರಳಯ್ಯ, ಕಲ್ಯಾಣಮ್ಮ, ಗಂಗಾಂಬಿಕಾ ಇವರೆಲ್ಲರೂ ಲಿಂಗೈಕ್ಯರಾದ್ರೆ ಏಕೈಕ ಒಂಟಿಯಾಗಿ ನಿಲ್ತಾಳೆ. ಯಾರು ಬೆನ್ನಿಗಿರುವುದಿಲ್ಲ ಅಕ್ಕನಾಗಲಾಂಬಿಕ. ಕಣ್ಣೆದುರಿಗಿನ ಮಂಗ್ ಮಗನನ್ನ ಲಿಂಗೈಕ್ಯ ವಾರ್ತೆಯನ್ನು ಕೇಳಿ ನೊಂದುತ್ತಾಳೆ, ಬೆಗಿತಾಳೆ. ಇರ್ತಕ್ಕಂಥ ಗಂಡ ಶಿವಸ್ವಾಮಿ ಉಳಿವೆಯಲ್ಲಿ ಲಿಂಗೈಕ್ಯ ಆಗ್ತಾನೆ. ಧೀಮಂತ ಶರಣೆ ಅಕ್ಕನಾಗಲಾಂಬಿಕ, ಚನ್ನಬಸವಣ್ಣವರ ತಾಯಿ, ಎಲ್ಲರೂ ಲಿಂಗೈಕ್ಯ ಆದ ನಂತರನೂ ಕೂಡ ಬೆನ್ನಿಗೆ ವಚನಗಳನ್ನ ಕಟ್ಟಿಕೊಂಡು ಉಳಿವಿಯ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಪ್ರದೇಶಗಳಿಗೆ ವಚನ ಸಾಹಿತ್ಯವನ್ನು ಪ್ರಸಾರ ಮಾಡ್ತಾರೆ. ಕೊನೆಗೆ ಈ ಶರೀರಕ್ಕೆ ಮುಪ್ಪನ್ನೋದು ಸಹಜವಾಗಿ ಬಂದಾಗ ಅಲ್ಲೇ ಇರ್ತಕ್ಕಂಥ ಚಿಕ್ಕಮಗಳೂರಿನ ಎಣ್ಣೆ ಹೊಳೆ ಅಂತಕ್ಕಂಥ ಒಂದು ಸುಕ್ಷೇತ್ರದಲ್ಲಿ ಅಕ್ಕನಾಗ್ಲಾಂಬಿಕ ಕೊನೆ ದಿನಗಳನ್ನ ಕಳಿತಾಳೆ. ಅಲ್ಲೇ ಆಕೆ ಸಮಾಧಿ ಇದೆ. ಇದು ಚನ್ನಬಸವಣ್ಣವರ ಜೀವನ ಚರಿತ್ರೆ. ಯಾಕ ಇದನ್ನೆಲ್ಲ ನಾವು ಕಲಿಬೇಕು ಅಂದ್ರೆ, ಚನ್ನಬಸವಣ್ಣವರ ಪೂಜಕರು ನಾವೆಲ್ಲ. ಚನ್ನಬಸವಣ್ಣ ಆರಾಧ್ಯ ದೈವವಾಗಿ ನಾವು ಇಟ್ಟುಕೊಂಡಿದ್ದೀವಿ. ಆ ಚನ್ನಬಸವಣ್ಣ ಯಾವುದಕ್ಕಾಗಿ ತನ್ನ ಬದುಕನ್ನ ಪ್ರಾಣವನ್ನ ಪಣಕ್ಕಿಟ್ಟ ಹೋರಾಡಿದ? ನಮ್ಮ ಲಿಂಗಾಯತ ಧರ್ಮದ ಗ್ರಂಥಗಳಾಗಿರ್ತಕ್ಕಂಥ ವಚನ ಸಾಹಿತ್ಯದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟ. ಆ ವಚನ ಸಾಹಿತ್ಯದ ರಕ್ಷಣೆಯನ್ನು ಮಾಡಿದಾಗ ಉದ್ಭವ ಚನ್ನಬಸವೇಶ್ವರ ನಿಮ್ಮ ಆರಾಧ್ಯ ದೈವ ಆಗ್ತಾನೆ ವಿನಃ ಅದರ ಬಿಟ್ಟ ಆಸೆ ಇದ್ರೆ ಅದು ಆಗುವುದಿಲ್ಲ. ನಿಮ್ಮೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ, ನಿಮ್ಮೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ನಾಳೆ ನೀವು ಎಳೆಯುವಂತ ರಥೋತ್ಸವದಲ್ಲಿ ವಚನ ಕಟ್ಟಗಳನ್ನಿಟ್ಟ ರಥೋತ್ಸವ ಮಾಡಿ. ಇದರಲ್ಲಿ ಎರಡು ಮಾತಿಲ್ಲ. ಆ ಚನ್ನ ಬಸವಣ್ಣನ ಆತ್ಮಕ್ಕೆ ಇವತ್ತೇನಾದ್ರೂ ಶಾಂತಿಯನ್ನ ಎಂ ಜಿ ಕಾಲೋನಿ ಜನ ಕೊಡ್ತಿದ್ರೆ, ನಾಳೆ ನೀವು ಎಳೆಯುವಂತ ರಥದಲ್ಲಿ ವಚನಗಳ ಕಟ್ಟಗಳನ್ನ ಇಟ್ಟ ಆ ರಥವನ್ನು ಎಳೆದ್ರಿ. ಹರವದನೆ ಗುರು ಸೇವೆ ಗುರುತರದಿ ಮಾಡುತ್ತಲೇ ಶರಣರೊಡಗೂಡಿ ಉಳಿವಿಯೋ ಮರುದಿನರೇ ಮೆಣಸಿದರು ತತ್ವ ಮಂಟಪವ. ತತ್ವ ಮಂಟಪ ಅಂದ್ರೆ ವಚನ ಸಾಹಿತ್ಯ. ಹೀಗೆ ಇಂಥ ಬಹಳ ದೊಡ್ಡ ಇತಿಹಾಸವಿದೆ. ಒಂಬತ್ತು ಮೂವತ್ತೇಳು ಗಂಟೆ ಮೂವತ್ತೆರಡು ಗಂಟೆ ಆಗಿದೆ ಪ್ರಸಾದದ ವೇಳೆ. ಇನ್ನ ಚಲೋ ನೀವು ನಮ್ಮ ಓಣ್ಯಾಗ ನೀನ ಮಾತಾಡ್ಕೊಂತ ಎದ್ದು ಹೋಗ್ತಿದ್ರು.
ಇಲ್ಲಿಯವರೆಗೆ ನಮಗೆ ವಚನ ಸಾಹಿತ್ಯದ ಬಗ್ಗೆ ಹೇಗೆ ವಚನವನ್ನು ಉಳಿಸ್ಕೋಬೇಕಂತ ತಿಳ್ಕೊಂಡ ಶರಣೆಲ್ಲ ಕೊಡ್ಕೊಂಡು ಪ್ರೇಮಕ ಅಂಗಡಿಯವರಿಗೆ ಆಡಳಿತ ಮಂಡಳಿಯವರ ಪರವಾಗಿ ಹೃತ್ಪೂರ್ವಕವಾಗಿರತಕ್ಕಂಥ ಒಂದು ಸನ್ಮಾನ ಕಾರ್ಯಕ್ರಮ.
ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಎಲ್ಲ ಭಕ್ತರಿಗೆ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದ ಅರ್ಪಿಸಬೇಕಂತ ಅವ್ರಿಗೆ ಕೇಳ್ಕೊಳ್ತೀನಿ.